ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ ವೀಕ್ಷಕರೇ, ಶ್ರೀ ಮಂತ್ರದೇವಿ ಜ್ಯೋತಿಷ್ಯಾಲಯ ನಮ್ಮಲ್ಲಿ ಆನ್ಲೈನ್ ತರಗತಿಗಳಾಗುತ್ತೆ. ಅದೇ ರೀತಿ ನೇರ ತರಗತಿ ಮುಂದಿನ ದಿನದಲ್ಲಿ ಕವಡೆ ತರಗತಿ ನೇರವಾಗಿ ಮಾಡ್ತೇವೆ. ಸೊ ಇದಕ್ಕಿಂತ ಮುಂಚೆ ನಾವು ದೈವರಕ್ಷೆ ಮಂತ್ರ ಸಿದ್ಧಿ ಅಂದರೆ ಒಂದು ಶಕ್ತಿಯನ್ನು ಯಾವ ರೀತಿ ಸಿದ್ಧಿ ಮಾಡಬೇಕು, ತುಂಬ ಅದ್ಭುತವಾದ ತರಗತಿ ಇವಾಗಲೂ ನಡೀತಾ ಇದೆ. ರೆಕಾರ್ಡಿಂಗ್ ಇರುತ್ತೆ ನಮ್ಮದು. ಅಂದರೆ ಎಲ್ರಿಗೂ ಎಲ್ಲ ಸಮಯದಲ್ಲಿ ಒಂದೇ ಸಮಯದಲ್ಲಿ ಎಲ್ರಿಗೂ ಸೇರ್ಲಿಕ್ಕೆ ಆಗಲ್ಲ ಅಂತ ಯಾವುದೇ ಸಮಯದಲ್ಲಿ ನೋಡ್ಬೋದು. ನಮ್ಮದೆಲ್ಲ ರೆಕಾರ್ಡಿಂಗ್ ವಿಡಿಯೋ ಇರುತ್ತೆ. ತಂತ್ರ ಮಂತ್ರ ಸಾಧನ ತರಗತಿ ಅಂತ ಮಾಡಿದ್ದು, ಅದಕ್ಕೊಂದು ನೂರು ಜನ ಇದ್ದರು. ಹಾಗೂ ದೈವರಕ್ಷೆ ಮಂತ್ರ ಸಿದ್ಧಿ ಸುಮಾರು ಮುನ್ನೂರಕ್ಕಿಂತಲೂ ಹೆಚ್ಚು ಜನ ಅದರಲ್ಲಿ ಕಲ್ತಿದ್ದಾರೆ. ಸೊ ಇವತ್ತು ನಾವೊಂದು ತರಗತಿ ಮಾಡ್ತಾ ಇದ್ದೇವೆ. ಏನಂದ್ರೆ ಅದು ನಿಗೂಢ ಯಂತ್ರ ತಂತ್ರ ಮಂತ್ರ ಅಂತ. ಸೊ ಅದರ ಪರಿಚಯವನ್ನು ಮಾಡುವಂತಹ ಒಂದು ವಿಡಿಯೋ ಇದರಲ್ಲಿದೆ. ಸೊ ಏನಿದು ನಿಗೂಢ ಯಂತ್ರ ತಂತ್ರ ಮಂತ್ರ ಅಂತ, ಸೊ ಅದು ನಮಗೆ ಹೇಗೆ ವರ್ಕ್ ಆಗುತ್ತೆ, ನಮ್ಮ ಕೆಲಸ ಕಾರ್ಯಗಳು ಅದರಿಂದ ಯಾವ ರೀತಿ ವರ್ಕ್ ಆಗುತ್ತೆ, ಸೊ ಅದರಲ್ಲಿ ಎಷ್ಟು ವಿಚಾರಗಳಿದೆ, ಇದೆಲ್ಲವನ್ನು ಈ ಎಪಿಸೋಡಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಎಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ, ನಿಮ್ಮ ಸಪೋರ್ಟ್ ಇರಲಿ. ಸೊ ಯಾವುದಿದು ತಂತ್ರ ತರಗತಿ ಅಂದರೆ ನಿಗೂಢ ಯಂತ್ರ ತಂತ್ರ ಮಂತ್ರ ಅಂದರೆ ಆನ್ಲೈನಲ್ಲಿ ಇರುತ್ತೆ. ಸೊ ನಮ್ಮದೇ ಶ್ರೀ ಮಂತ್ರದೇವಿ ಅಂತ ಒಂದು ಆ್ಯಪ್ ಇದೆ, ಓನ್ ಆ್ಯಪ್. ಆ ಆ್ಯಪಲ್ಲಿ ರೆಕಾರ್ಡಿಂಗ್ ವಿಡಿಯೋ ಇರುತ್ತೆ, ನಿಮ್ಗೆ ಯಾವಾಗ ಬೇಕಿದ್ರೂ ನೋಡ್ಬೋದು. ಆ ರೆಕಾರ್ಡಿಂಗ್ ಮೂರು ತಿಂಗಳು ನಿಮ್ಗೆ ಮೊಬೈಲಲ್ಲೇ ಇರ್ತದೆ, ಎಷ್ಟು ಸಲ ಬೇಕಿದ್ರೂ ಆ ವಿಡಿಯೋನ ನೋಡ್ಬೋದು. ಯಾಕಂದ್ರೆ ಈಗ ನಾವು ಇದು ತರಗತಿ ಒಟ್ಟು ಮೂರು ದಿನ ಇರ್ತದೆ, ಹದಿನೈದು, ಹದಿನಾರು, ಹದಿನೇಳು ಅಂದ್ರೆ ಮೂರು ದಿನ. ಮೂರು ದಿನದಲ್ಲಿ ನಾವು ಸುಮಾರು ನಲವತ್ತಕ್ಕಿಂತಲೂ ಹೆಚ್ಚು ಯಂತ್ರ ತಂತ್ರ ಮಂತ್ರಗಳ ವಿಚಾರವನ್ನು ಕೊಡ್ತೇವೆ. ಸೊ ಸುಮಾರು ಜನ ಜಾಯಿನ್ ಆಗ್ತಾರೆ. ಸೊ ಆದ್ರಿಂದ ಒಂದು ಗ್ರೂಪ್ ಅಂತ ಮಾಡ್ತೇವೆ ಇದರಲ್ಲಿ. ಆ ಗ್ರೂಪಲ್ಲಿ ನಿಮಗೆ ಲಿಂಕ್ ಬರ್ತದೆ, ಆ ಲಿಂಕಲ್ಲಿ ವಿಡಿಯೋ ಇರ್ತದೆ. ಸೊ ಯಾವೆಲ್ಲ ವಿಚಾರ ಯಾಕೆ ಬೇಕು ಯಂತ್ರ ತಂತ್ರ ನೋಡಿ. ಯಂತ್ರ ತಂತ್ರ ಮಂತ್ರ ಅಂದ್ರೆ ನಾವು ಯಾರನ್ನು ಇಲ್ಲಿ ವಶೀಕರಣ ಎಲ್ಲ ಮಾಡ್ಲಿಕ್ಕೆ ಅಂತಲ್ಲ, ನಮ್ಮ ಕೆಲಸ ಕಾರ್ಯಗಳನ್ನು ವಶ ಮಾಡಬೇಕು. ನಮ್ಮ ಕೆಲಸ ಕಾರ್ಯಗಳ ಅಡೆತಡೆಗಳು, ನಮ್ಗಿರ್ತಕ್ಕಂಥ ಆಬ್ಸ್ಟಿಕಲ್ಸ್ ಇರ್ಬೋದು, ನಮ್ಮ ಉದ್ಯೋಗದ ಕಿರಿಕಿರಿ, ಇವೆಲ್ಲವನ್ನ ನಾವೇ ಮನೆಯಲ್ಲಿ ಮಾಡಬಹುದಂತ ತಂತ್ರಗಳು ತುಂಬಾನೇ ವರ್ಕ್ ಆಗ್ತದೆ. ಯಾಕಂದ್ರೆ ಒಂದು ಮಿಷಿನ್ ಇದೆ ನೋಡಿ, ಒಂದು ಮಿಷಿನ್ ಅದೊಂದು ಯಂತ್ರ ಯಂತ್ರ ಅದಕ್ಕೊಬ್ಬ ವ್ಯಕ್ತಿ ಬೇಕು ಅದನ್ನು ಸ್ಟಾರ್ಟ್ ಮಾಡಲಿಕ್ಕೆ. ಸ್ಟಾರ್ಟ್ ಮಾಡಲಿಕ್ಕೆ ಒಂದು ವ್ಯಕ್ತಿ ಬೇಕು, ಅದು ತಂತ್ರ. ಸೊ ಅದಕ್ಕೊಂದು ಸ್ವಿಚ್ ಇರ್ತದೆ, ಯಾವ ರೀತಿ ಅದನ್ನು ಸ್ಟಾರ್ಟ್, ಅದು ಮಂತ್ರ. ಸೊ ಆದ್ರಿಂದ ಯಂತ್ರ ತಂತ್ರ ಮಂತ್ರಗಳು ಬದುಕಿನಲ್ಲಿ ಒಂದು ಅಡೆತಡೆ ಇದೆ, ನಿಮ್ಗೇನೋ ಮನೆ ಕಟ್ತಾ ಇದ್ರೆ ಅಲ್ಲಿ ಏನೋ ಅಡೆತಡೆ ಇದೆ, ಆವಾಗ ಒಂದು ತಂತ್ರವನ್ನ ಸೊ ಮಂತ್ರದ ಮುಖಾಂತರ ಕೊಟ್ಟಾಗ ನಿಮಗೆ ಅದು ವರ್ಕ್ ಆಗುತ್ತೆ. ಸೊ ಯಾರೆಲ್ಲ ಕಲಿಬಹುದು? ಎಲ್ಲರೂ ಕಲಿಬಹುದು. ಮನೆಯಲ್ಲಿ ಎಲ್ಲರೂ ಇದನ್ನು ಕಲಿಬಹುದು. ಬರೀ ಹುಡುಗರೇ ಕಲಿಬೇಕಂತಲೇ ಅಲ್ಲ, ಹೆಂಗಸರು ಬೇಕಾದ್ರೂ ಕಲಿಬಹುದು, ಗಂಡಸರು ಯಾರು ಬೇಕಾದ್ರೂ, ಬುದ್ಧಿ ಇರುವವರು ಯಾರು ಬೇಕಾದ್ರೂ ಕಲಿಬಹುದು. ತುಂಬಾ ಈಸಿ ಆಗಿರ್ತದೆ. ವಿಡಿಯೋ ಇರ್ತದೆ. ಈಗ ಆನ್ಲೈನಲ್ಲಿ ನಾವು ಮಾಡಿ ಬಿಡ್ತೇವೆ ಅಂತಲ್ಲ, ಆನ್ಲೈನ್ ಮಾಡಿದ ವಿಡಿಯೋ ನಿಮಗೆ ಇರ್ತದೆ. ತುಂಬಾ ನೀವು ಬೇರೆ ಕಡೆಯಲ್ಲಿ ಹೋಗಿ ಎಷ್ಟೆಷ್ಟೋ ಖರ್ಚು ಮಾಡೋದಕ್ಕಿಂತ ನೀವೇ ಮನೆಯಲ್ಲಿ ಕೂತು ಮಾಡುವ. ನಮ್ಮ ಗುರುಗಳು ಕಲಿಸಿದಂಥ ವಿದ್ಯೆ, ತುಂಬ ಗುರುಗಳು ಕಲಿಸಿದ ವಿದ್ಯೆಯನ್ನು ನಾನು ತುಂಬ ಒಂದು ನಿಮಗೆ ಕೈಗೆಟುಕುವಂಥ ಒಂದು ಶುಲ್ಕಕ್ಕೆ ಇದನ್ನು ಗುರುದಕ್ಷಿಣೆಗೆ ನಾನು ಕೊಡ್ತಾ ಇದ್ದೇನೆ. ತರಗತಿ ಯಂತ್ರ ಮಂತ್ರ ಯಾವುದೆಲ್ಲ ಇದರಲ್ಲಿದೆ ತರಗತಿ ನೋಡಿದೆ. ಮೊದಲು ಗಣಪತಿಯ ಮಂತ್ರ. ಎಲ್ಲ ಕೆಲಸಕ್ಕೂ ನಮಗೆ ಒಂದು ಶಕ್ತಿಯಾದಂತ ಕೇಳಿದ್ರೆ ಗಣಪತಿ, ಆ ಧನದಾಯಕ ಗಣಪತಿ ನಮಗೆ ಧನದಾಯಕ. ಗಣಪತಿಯಲ್ಲಿ ಹಣದ ವಿಚಾರ ತುಂಬ ಇದೆ. ಆ ಧನದಾಯಕ ಮಂತ್ರ ನಿಮಗೆ ಸಿಗ್ತದೆ. ಅದೇ ರೀತಿ ಧನಪ್ರಾಪ್ತಿ ಯಂತ್ರ ಅಂತ ಇದೆ. ಸೊ ಒಂದು ಅಪಾರ ಧನಪ್ರಾಪ್ತಿ ಯಂತ್ರ, ಅದನ್ನು ಯಾವ ರೀತಿ ಅಂತ ಈಸಿಯಾಗಿ ಯಾವುದೇ ನೀವೇ ಮನೆಯಲ್ಲಿ ಮಾಡಬಹುದಾದ ಯಂತ್ರ. ನಾವೇ ನೋಡಿ ಎಲ್ಲ ಕೆಲಸ ನಾವು ಮಾಡಿದಾಗ ಎನರ್ಜಿ ಜಾಸ್ತಿ. ನೀವು ಹೋಮ ಪೂಜೆ ಬೇರೆಯವರು ಮಾಡಿದ್ರೆ ಅದು ನಿಮ್ಮ ಅವರು ಸಂಬಳಕ್ಕೆ ಮಾಡಿರ್ತಾರೆ, ಅದೇ ನೀವೇ ಮಾಡಿ ನಿಮಗೋಸ್ಕರ ಮಾಡಿರ್ತೀರ. ಸೊ ಆ ಅಪಾರ ಧನಪ್ರಾಪ್ತಿ ಯಂತ್ರ ಅಂತ ಇದೆ. ಸೊ ಆರ್ಥಿಕ ಸುಧಾರಣೆ ತೆಂಗಿನಕಾಯಿ, ತೆಂಗಿನಕಾಯಿಯಲ್ಲಿ ಹಲವಾರು ಪ್ರಯೋಗಗಳಿದೆ. ಸೊ ಅದರಲ್ಲಿ ನಮ್ಮ ನೆಗೆಟಿವ್ ತೆಗಿಬಹುದು, ಬೇರೆ ಬೇರೆ ವಿಚಾರಗಳನ್ನು ತೆಗಿಬಹುದು, ನೆಗೆಟಿವ್ ಮನೆ ನೆಗೆಟಿವ್ ತೆಗಿಬಹುದು, ಅದರಲ್ಲಿ ಹಣದ ವಿಚಾರ ಮಾಡ್ಬೋದು. ಅದೆಲ್ಲ ಯಾವ ರೀತಿ ಅದನ್ನು ಪ್ರಯೋಗ ಮಾಡಬೇಕು ಅಂತ ಈ ತರಗತಿಯಲ್ಲಿ ನಾವು ಕಲಿಸ್ಕೊಡ್ತೇವೆ. ಮತ್ತೆ ಗುಪ್ತ ಧನ ಪ್ರಾಪ್ತಿ ಅಂತ ಯಾವ ರೀತಿ ನಮಗೆ ಗೊತ್ತಿಲ್ಲದ ಹಣ ನಮ್ಮ ಬದುಕಿನಲ್ಲಿ ಏನಾದರೂ ನಮ್ಮ ಜಾತಕದಲ್ಲಿ ಇದೆ, ಅದು ಸ್ಟ್ರಕ್ ಆಗಿದೆ. ಸೊ ಇಲ್ಲಿ ತನಕ ಬರ್ತದೆ ಸರ್, ಎಲ್ಲ ನಮಗೆ ಕಮಿಷನ್ ಮಾಡ್ತಾ ಇದ್ದೇನೆ, ತಿನ್ಲಿಕ್ಕೆ ಆಗಲ್ಲ, ಬಾಯಿ ತನಕ ಬರ್ತದೆ, ತಿನ್ಲಿಕ್ಕೆ ಆಗಲ್ಲ, ಏನೋ ಮಿಸ್ ಆಗ್ತಾ ಉಂಟು ತುಂಬಾ ಜನ ಹೇಳ್ತಾರೆ. ಸೊ ಅಂಥವರಿಗೆ ಹಾಗೆ ಗುಪ್ತಧನ ಯಂತ್ರ ಅದೆಲ್ಲ ಮಾಡ್ಬೋದು, ಅದು ಇದೆ. ಹಣದ ಆಕರ್ಷಣೆಗೆ ಪದ್ಮಾವತಿ, ಪದ್ಮಾವತಿ ಮಂತ್ರ, ಪದ್ಮಾವತಿ ದೇವಿ ಒಂದು ಅದ್ಭುತವಾದ ಹಣವನ್ನು ಆಕರ್ಷಣೆ ಮಾಡಲಿಕ್ಕೆ, ನಮ್ಮ ಕಡೆ ಹೇಳ್ಕೊಳ್ಳಿಕ್ಕೆ ಅದಕ್ಕೋಸ್ಕರ ಒಂದು ಪದ್ಮಾವತಿ ಮಂತ್ರ ಇದೆ. ಸೊ ಉದ್ಯೋಗದಲ್ಲಿ ನಿಮಗೆ ಒಂದು ಸಕ್ಸಸ್ ಸಿಗ್ಲಿಕ್ಕೆ ಯಾವೆಲ್ಲ ತಂತ್ರವನ್ನು ಮಾಡಬೇಕು, ತುಂಬಾ ತಂತ್ರಗಳಿದೆ ಉದ್ಯೋಗದಲ್ಲಿ ಸಕ್ಸಸ್ ಇದೇ ತರಗತಿಯಲ್ಲಿ ಇರ್ತದೆ. ಸೊ ಮುಂದೆ ವ್ಯಾಪಾರ, ವ್ಯಾಪಾರ ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ, ಸೊ ನಿಮ್ಮ ಜಾತಕದಲ್ಲಿ ಏನೋ ಸ್ವಲ್ಪ ಅಡೆತಡೆ ಇದೆ, ವ್ಯಾಪಾರ ಯೋಗ ಇದೆ, ಇತ್ತೀಚೆಗೆ ವ್ಯಾಪಾರ ಡಲ್ ಆಗಿದೆ, ಜನ ಆಕರ್ಷಣೆ ಮಾಡಬೇಕು, ಖಂಡಿತವಾಗ್ಲೂ ಇದರಲ್ಲಿ ನಿಮ್ಮ ವ್ಯಾಪಾರವನ್ನು ಆಕರ್ಷಣೆ ಮಾಡಲಿಕ್ಕೆ ತುಂಬಾ ತಂತ್ರಗಳಿದೆ. ಸೊ ಲಾಸ್ಟ್ ಟೈಮ್ ನಾನು ತಂತ್ರ ಮಂತ್ರ ಸಾಧನ ತರಗತಿಯಲ್ಲಿ ಕೂಡ ಕೊಟ್ಟಿದ್ದೇನೆ. ಇದು ನಿಗೂಢ ಯಂತ್ರ ತಂತ್ರ ಮಂತ್ರ ತರಗತಿಯಲ್ಲಿ ಕೂಡ ಬೇರೆ ಬೇರೆ ವ್ಯಾಪಾರ ವಶೀಕರಣ ತಂತ್ರ, ಅಂದ್ರೆ ವ್ಯಾಪಾರವನ್ನು ಆಕರ್ಷಣೆ ಮಾಡ್ತಕ್ಕಂಥ ತಂತ್ರಗಳಿದೆ. ಆಮೇಲೆ ಪುಷ್ಯ ನಕ್ಷತ್ರ, ನಮ್ಮ ಕೆಲವೊಂದು ನಕ್ಷತ್ರಗಳು ಕೆಲವೊಂದು ದಿನ ಕೆಲವೊಂದು ನಕ್ಷತ್ರಗಳು ಬಂದಾಗ ವಿಶೇಷ ನಾವು ಸಾಧನೆ ಮಾಡ್ತಕ್ಕಂಥ ವಿಶೇಷ ಫಲ ಸಿಗ್ತಕ್ಕಂಥದ್ದು ನಮಗೆ ಸಹ ಆ ಪುಷ್ಯ ನಕ್ಷತ್ರದಲ್ಲಿ ಮಾಡ್ತಕ್ಕಂಥ ತಂತ್ರಗಳು, ಅದು ಹೆಲ್ತ್ ವಿಚಾರದಲ್ಲಾಗಿರ್ಬೋದು, ಮದುವೆ ವಿಚಾರದಲ್ಲಾಗಿರ್ಬೋದು, ಸೊ ಮಾಡ್ತಕ್ಕಂಥ ತಂತ್ರಗಳಿದೆ. ಸೊ ಅದೇ ರೀತಿ ಅಶ್ವತ್ಥ ಮರದ, ಅಶ್ವತ್ಥ ಮರದ ನೋಡಿ, ಅಶ್ವತ್ಥ ಮರ ಒಂದು ಕಾಯಿ ಕೊಡಲ್ಲ, ಹಣ್ಣು ಕೊಡಲ್ಲ, ಅದು ಯಾವುದೇ ಉಪಯೋಗ ಇಲ್ಲ. ಆದರೆ ಆ ಅಶ್ವತ್ಥ ಮರ ಕೊಡ್ತಕ್ಕಂಥ ಗಾಳಿ ಇದೆ, ಅದರಲ್ಲಿ ತುಂಬ ವಿಚಾರಗಳಿದೆ, ಅದರಲ್ಲಿ ಧನಕಾರಕ ತಂತ್ರಗಳಿದೆ, ಸೊ ಆರೋಗ್ಯ ತಂತ್ರಗಳಿದೆ, ಅಶ್ವತ್ಥ ಮರದಲ್ಲಿ ತುಂಬ ತಂತ್ರಗಳಿದೆ, ಅದೆಲ್ಲ ಇದೆ. ಸೊ ಆ ಒಂದು ತಂತ್ರವನ್ನು ಕಲಿಸ್ಬೋದು. ಮತ್ತೆ ಮೇಯ್ನ್ ಮುಖ್ಯವಾಗಿ ನಾವು ಸಾಲ ಕೊಟ್ಟಿರ್ತೇವೆ, ಅದು ನಮಗೆ ರಿಟರ್ನ್ ಬರೋದಿಲ್ಲ. ತುಂಬ ಜನರ ಪ್ರಾಬ್ಲಮ್, ಸಾಲ ಕೊಟ್ಟು ರಿಟರ್ನ್ ಬರೋದಿಲ್ಲ. ಅಲ್ಲಿ ನಾವು ಬ್ಲಾಕೇಜ್ ಇರ್ತದೆ, ಆ ಬ್ಲಾಕೇಜನ್ನು ತೆಗೆದು ಆ ಸಾಲ ಸ್ವಲ್ಪ ಸ್ವಲ್ಪ ಆದರೂ ಯಾವ ರೀತಿ ಬರಬೇಕು, ಸೊ ಆ ತಂತ್ರ ಇದೆ. ಮತ್ತೆ ವ್ಯಾಪಾರ ಆಕರ್ಷಣೆಗೆ ಹಲವಾರು ತಂತ್ರಗಳು ಇದೆ. ಸೊ ಮತ್ತೆ ವಿಚಾರ, ಮದುವೆ ವಿಚಾರ, ಕೆಲವರಿಗೆಲ್ಲ ಮದುವೆ ಯೋಗ ಇದೆ, ಸೊ ಪ್ರಪೋಸಲ್ ಬರ್ತಾ ಇದೆ, ಸೆಟ್ ಆಗ್ತಾ ಇಲ್ಲ ಅಂತವರು. ಸೊ ಮದುವೆನೇ ಯೋಗ ಇಲ್ಲ, ಅವರಿಗಿದು ವರ್ಕ್ ಆಗಲ್ಲ, ಕಷ್ಟ ವರ್ಕ್ ಆಗಲಿಕ್ಕೆ. ಮದುವೆ ಯೋಗ ಇದೆ ಸರ್, ಸೆಟ್ ಆಗ್ತದೆ, ನನಗೆ ಬೇಕಿದ್ದಂಥ ಹುಡುಗಿ ಸಿಗ್ತಾ ಇಲ್ಲ ಅಥವಾ ಹುಡುಗ ಸಿಗ್ತಾ ಇಲ್ಲ. ಸೊ ನಿಮಗೆ ಬೇಕಾದಂಥ ಹುಡುಗ ಹುಡುಗಿಯನ್ನು ಆಕರ್ಷಣೆ ಮಾಡ್ತಕ್ಕಂಥ ಅಥವಾ ಒಂದು ವೈಬ್ರೇಷನ್, ಆ ವೈಬನ್ನು ನೀವು ತಗೋಬೇಕಿದ್ರೆ ಯಾವೆಲ್ಲ ತಂತ್ರಗಳಿದೆ ಈ ತರಗತಿಯಲ್ಲಿದೆ ನೋಡ್ಬೋದು. ಮತ್ತೆ ಗಂಡ ಹೆಂಡತಿ ಮಧ್ಯೆ ತುಂಬ ಕಲಹಗಳಿರ್ತದೆ, ಅವರ ಮಧ್ಯೆ ಯಾವ ರೀತಿ ಪ್ರೀತಿ ಇರಬೇಕು ಗಂಡ ಹೆಂಡತಿ. ಸೊ ಡಿವೋರ್ಸ್ ಆಗಿದೆ ಸರ್, ಹತ್ತು ವರ್ಷ ಆಗಿದೆ, ಅದನ್ನು ಭರಿಸ್ಬೋದಾ? ಅದೆಲ್ಲ ಆಗುದಿಲ್ಲ. ಸೊ ಜೊತೆಗಿದ್ದೆ ಇಲ್ಲಿ ಗಂಡ ಹೆಂಡತಿ ಜೊತೆಗಿದೆ, ಏನೋ ಪದೇ ಪದೇ ಕಿರಿಕಿರಿ ಆಗ್ತಾ ಇದೆ, ಸೊ ಸಿಟ್ಟು ಬರ್ತಾ ಇದೆ, ಸೊ ಸಿಟ್ಟು ನಮ್ಮ ಮಧ್ಯೆ ಪ್ರೀತಿ ಬರಬೇಕು. ಸೊ ಅದಕ್ಕೋಸ್ಕರ ಒಂದು ಸುಲಭ ರೀತಿ ತಂತ್ರ, ಈ ತಂತ್ರಗಳಿಗೆ ಒಂದು ವಿಚಾರ ನೆನಪು, ಈ ತಂತ್ರಗಳಿಗೆ ಹೆಚ್ಚು ಹಣವನ್ನೇ ಖರ್ಚು ಮಾಡಬೇಕು ಅಂತಿಲ್ಲ, ನೀವು ಮನೆಯಲ್ಲಿರ್ತಕ್ಕಂಥ ಕೆಲವೊಂದು ವಸ್ತುಗಳನ್ನು ಉಪಯೋಗಿಸಿ ಮಾಡ್ಬೋದು. ನಿಗೂಢ ಅಂದ್ರೆ ಪುರಾತನ ಕಾಲದಲ್ಲಿ ಮಾಡಿದಂತಹ ತಂತ್ರಗಳು ಸೊ ನಾವು ಕೊಡ್ತಾ ಇದ್ದೇವೆ ಇಲ್ಲಿ. ಮತ್ತೆ ಈ ಕೆಲವೊಂದು ಸಲ ಲವ್ ಬ್ರೇಕಪ್ ಆಗಿರ್ತದೆ ಒಬ್ರದ್ದು. ಲವ್ ಬ್ರೇಕಪ್ ಅದು ಅವನು ಉಪದ್ರ ಕೊಡ್ತಾನೆ ಇರ್ತಾನೆ, ಕಾಟ ಕೊಡ್ತಾನೆ ಇರ್ತಾನೆ, ಅವ್ನ ಫೋಟೋ ಇರ್ಬೋದು, ಇವರ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ಬೋದು. ಸೊ ಅಂತ ಕಾಟದಿಂದ ತಪ್ಪಿಸ್ಲಿಕ್ಕೆ ಯಾವ ರೀತಿಯ ಪ್ರಯೋಗವನ್ನು ಮಾಡಬೇಕು, ಅವನು ನಮ್ಮ ಸುದ್ದಿಗೆ ಬರ್ಬೋದು. ಸೊ ಲವ್ ಮಾಡಿರ್ತಾರೆ, ಜೊತೆಗೆ ಓಡಾಡಿರ್ತಾರೆ, ಆ ಫೋಟೋಸ್ ಎಲ್ಲ ಇಟ್ಕೊಂಡು ಅವನೇನಾದ್ರೂ ಭಯಪಡಿಸ್ತಾ ಇದ್ರೆ ಅಂಥವನಿಂದ ದೂರ ಮಾಡಲಿಕ್ಕೆ ಸೊ ಹಲವಾರು ತಂತ್ರಗಳಿದೆ. ಮತ್ತೆ ಸೊ ಜಾತಕದಲ್ಲಿ ಯೋಗ ಇದೆ, ಮದುವೆ ಆಗೋ ಅಡೆತಡೆಗಳು ಬರ್ತಾ ಇದೆ, ಸರಿಯಾದ ಸಮಯಕ್ಕೆ ಮದುವೆ ಆಗಬೇಕು. ಸೊ ಅದಕ್ಕೋಸ್ಕರ ತಂತ್ರಗಳು ಕೂಡ ಇದೆ. ಮತ್ತೆ ನೀವು ಪ್ರೀತಿಸಿದ ವ್ಯಕ್ತಿ, ನೀವು ಪ್ರೀತಿಸಿದ ವ್ಯಕ್ತಿ, ನೀವು ಒಬ್ಬ ವ್ಯಕ್ತಿಯನ್ನ ಪ್ರೀತಿಸ್ತಿದ್ದೀರಾ, ಅವನು ಕೂಡ ನಿಮ್ಮನ್ನು ಪ್ರೀತಿಸ್ತಿರ್ಬೇಕು ಅಥವಾ ಅವಳು ಕೂಡ ಪ್ರೀತಿಸ್ತಿರ್ಬೇಕು. ಇಬ್ರು ಪ್ರೀತಿಸ್ತಾ ಇದ್ದೀರಾ, ಮನೆಯಲ್ಲಿ ವಿರೋಧ ಇದೆ ಅಥವಾ ಬೇರೆಯವ್ರ ವಿರೋಧ, ಮದುವೆ ಆಗ್ಲಿಕ್ಕೆ ಅಡೆತಡೆ ಇದೆ, ಸೊ ಅವನನ್ನೇ ಮದುವೆ ಅಥವಾ ಅವಳನ್ನೇ ಮದುವೆ ಆಗಬೇಕು ನಾನು. ಸೊ ಅಂಥದಕ್ಕೆ ಕೂಡ ಈ ತಂತ್ರಗಳು ತುಂಬಾನೇ ವರ್ಕ್ ಆಗ್ತದೆ. ಸೊ ಬೇರೆಯವರನ್ನು ವಶೀಕರಣ ಮಾಡ್ಲಿಕ್ಕೆಲ್ಲ ಅದನ್ನು ನೆನ್ಪಿಟ್ಕೊಳ್ಳಿ. ನೀವು ಪ್ರೀತಿಸಿದಂತ ವ್ಯಕ್ತಿ ಇಬ್ಬರಿಗೂ ಮನಸ್ಸಿದೆ, ಇಬ್ಬರಿಗೂ ಮನಸ್ಸಿದೆ, ಇಬ್ರು ಒಪ್ಕೊಂಡಿದ್ದೀರಾ. ಸೊ ಏನೋ ಬೇರೆ ಬೇರೆಯವರಿಂದ ಮೂರನೇ ವ್ಯಕ್ತಿಯಿಂದ ನಿಮ್ಗೆ ಅಡೆತಡೆ ಆಗ್ತಿದೆ ಅಥವಾ ಫ್ಯಾಮಿಲಿಯಿಂದ ಅಡೆತಡೆ ಆಗ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಈ ತಂತ್ರಗಳು ವರ್ಕ್ ಆಗ್ತದೆ. ಸೊ ಸಂತಾನದ ಸಮಸ್ಯೆ ಜಾತಕದಲ್ಲಿ ಪಂಚಮ ಭಾವ ವೀಕ್ ಆದಾಗ ಸೊ ಸಂತಾನ ಪದೇ ಪದೇ ನಮಗೆ ಮಗು ಮಗುವಿನ ವಿಚಾರದಲ್ಲಿ ಅಡೆತಡೆಗಳಾಗ್ತಾ ಇದೆ, ಸಂತಾನಕ್ಕೆ ಅಡೆತಡೆ ಇದೆ, ಅದಕ್ಕೋಸ್ಕರ ಒಂದು ನಮಗೆ ಆ, ಉತ್ತಮವಾದ ತಂತ್ರ ನಮ್ಮಲ್ಲಿದೆ. ಅದು ತುಂಬಾ ಜನರಿಗೆ ವರ್ಕ್ ಆಗಿದೆ. ನಾವು ಈ ಏನ್ ತಂತ್ರ ಇಲ್ಲಿ ಕೊಡ್ತೇವ ಅದು ನನ್ನ ನನ್ನ ಹತ್ರ ಕನ್ಸಲ್ಟಿಂಗ್ ತಗೊಂಡು ಬಂದವರ ಕೊಟ್ಟಿದ್ದೇನೆ ನಾನು. ಅವರು ತಂತ್ರ ಮಾಡಿ ಅದರಿಂದ ಫಲ ಸಿಕ್ಕಿದ್ದನ್ನು ಇವತ್ತು ಎಲ್ರಿಗೂ ಇದರಿಂದ ಉಪಯೋಗ ಆಗಲಿ ಅಂತ ನಾನು ಒಂದು ಸಣ್ಣ ಫೀಸಿಗೆ ಇದನ್ನು ಕಲಿಸ್ಕೊಡ್ತಾ ಇದ್ದೇನೆ. ಸೊ ಇದರದೊಂದು ಉಪಯೋಗವನ್ನು ಎರಡು ತಗೋಬೇಕು. ಮತ್ತೆ ಮಕ್ಕಳಿಗೆ ಕಣ್ಣು ದೃಷ್ಟಿ ತಾಗದಂತೆ, ಸೊ ಈ ಮಕ್ಕಳಿಗೆಲ್ಲ ಬೇಗ ಕಣ್ಣು ದೃಷ್ಟಿ ತಾಗೋದು. ಕೆಲವು ಮಕ್ಕಳು ಕಣ್ಣು ದೃಷ್ಟಿ ತಾಗಿದಾಗ ರಾತ್ರಿ ಮಲಗುದಿಲ್ಲ, ಹಠ ಕೋಪ ಎಲ್ಲ ಜಾಸ್ತಿ. ಸೊ ಅದಕ್ಕೋಸ್ಕರ ಅದಕ್ಕೆ ಒಂದು ತಂತ್ರ ಯಂತ್ರಗಳೆಲ್ಲ ಇದೆ. ಮತ್ತೆ ಸರ್ವ ರೋಗಕ್ಕೆ ಪದೇ ಪದೇ ರೋಗ ಬರ್ತಾ ಇದೆ ಸರ್, ತುಂಬಾ ರೋಗ ಬರ್ತಾ ಇದೆ, ಅದಕ್ಕೆ ಶಿವನ ಒಂದು ಅದ್ಭುತ ತಂತ್ರ ನಮ್ಮ ಈ ತರಗತಿಯಲ್ಲಿ. ಮತ್ತೆ ಮಲಗಿದಾಗ ಕೆಟ್ಟ ಕನಸು, ಕೆಟ್ಟ ಕೆಟ್ಟ ಕನಸುಗಳು ಬರ್ತದೆ, ನಿದ್ದೆ ಸರಿಯಾಗಿ ಬರಲ್ಲ. ಸೊ ಅದಕ್ಕೆ ಅದ್ಭುತವಾದ ತಂತ್ರ ಕೊಟ್ಟಿದೆ. ಇದು ಕೂಡ ನಾನು ತುಂಬಾ ಜನರಿಗೆ ಮೊದಲೇ ಕೊಟ್ಟಿದ್ದೆ, ಈ ಮೊದಲೇ ಇದನ್ನೆಲ್ಲ ಕೊಟ್ಟಿದ್ದೆ. ಸೊ ಮಾಡಿದ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಮತ್ತೆ ಸೊ ಕುಡಿತದ ಚಟ ಬಿಡಿಸ್ಲಿಕ್ಕೆ, ಮನೆಯಲ್ಲಿ ತುಂಬಾ ಕುಡಿಯೋನಿದ್ರೆ ಯಾವ ರೀತಿ ಅವನನ್ನು ಕುಡಿತದಿಂದ ಹೊರಗೆ ತರಬೇಕು, ಸೊ ಆ ವಿಚಾರ ಕೂಡ ಈ ತರಗತಿಯಲ್ಲಿದೆ. ಮತ್ತು ಶತ್ರು, ನಿಮ್ಗೆ ನಿಮ್ಮ ಏಳಿಗೆಯನ್ನು ಸಹಿಸುವಂತ ಶತ್ರುಗಳಿರ್ತಾರೆ. ಪದೇ ಪದೇ ಶತ್ರು ನಿಮ್ಗೆ ಆ, ನಿಮ್ಗೆ ಕಿರಿಕಿರಿ ಮಾಡ್ತಾ ಇದ್ದಾನೆ, ನಿಮ್ಮ ಬಿಸ್ನೆಸ್ಗೆ ತೊಂದರೆ ಕೊಡ್ತಾ ಇದ್ದಾನೆ, ಮನೆಗೆ ಬಂದು ತೊಂದರೆ ಕೊಡ್ತಾ ಇದ್ದಾನೆ, ಎಲ್ಲದರಲ್ಲೂ ಅದು ಹಿತಶತ್ರು ಹಿತಶತ್ರು ಇರ್ಬೋದು, ಎಲ್ಲದರಲ್ಲೂ ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾನೆ. ಸೊ ಆ ಶತ್ರುವನ್ನ ಉಚ್ಚಾಟನೆ ಮಾಡಬೇಕು, ದೂರ ಮಾಡಬೇಕು, ಅವನು ಅವನಷ್ಟಕ್ಕೆ ಇರಬೇಕು. ಸೊ ಅದಕ್ಕೆ ಕೂಡ ಒಂದು ಉತ್ತಮವಾದ ತಂತ್ರಗಳು ಇದೆ. ಮತ್ತೆ ಅದೇ ಶತ್ರು, ಯಾವ ಇನ್ನೊಬ್ಬ ಶತ್ರು ಇದೆ ಅವನು ಮಿತ್ರನನ್ನಾಗಿ ಮಾಡಬೇಕು. ಸೊ ಶತ್ರು ಮಿತ್ರ ಅದರಲ್ಲಿ ಸಮಸ್ಯೆ ಮುಗೀತದೆ, ನಮ್ಮ ಜೊತೆ ಚೆನ್ನಾಗಿ ಇರ್ತದೆ. ಸೊ ಆ ಶತ್ರುವನ್ನು ಮಿತ್ರನನ್ನಾಗಿ ಯಾವ ರೀತಿ ಮಾಡ್ಬೋದು ಆ ತಂತ್ರ ಕೂಡ ಇದೆ. ಮತ್ತೆ ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಾ ಇದೆ, ಗಲಾಟೆ, ಗಂಡ ಹೆಂಡತಿ ಇರ್ಬೋದು, ಅತ್ತೆ ಸೊಸೆ ಇರ್ಬೋದು, ಅಥವಾ ಮಕ್ಕಳಿಂದ ಎಲ್ಲ ಕಿರಿಕಿರಿ ಆಗ್ತದೆ. ಆ ಕದನ, ಆ ಒಂದು ಫೈಟಿಂಗ್ ಅನ್ನು ತಡಿಬೇಕಿದ್ರೆ ಮನೆಯಲ್ಲಿ ನಾವು ಯಾವ ರೀತಿ ಒಂದು ವೈಬನ್ನು, ಯಾವ ರೀತಿ ಒಂದು ವೈಬ್ರೇಷನ್ ಅನ್ನು ಮನೆಯಲ್ಲಿ ಮಾಡಬೇಕು, ಯಾವ ಒಂದು ತಂತ್ರವನ್ನ, ಯಾವ ಪ್ರಯೋಗವನ್ನು ಮಾಡಬೇಕು, ಅದು ಕೂಡ ನಮ್ಮ ತರಗತಿಯಲ್ಲಿ ಇದೆ. ಕೋರ್ಟ್ ಕೇಸ್, ನೀವು ನಿಮ್ಮ ಪರವಾಗಿದೆ, ನೀವು ನ್ಯಾಯವಾಗಿದ್ದೀರಾ, ನ್ಯಾಯವಾಗಿದ್ದಾಗ ಮಾತ್ರ, ಅನ್ಯಾಯದಿಂದ ಕೋರ್ಟ್ ಕೇಸ್ ಗೆಲ್ಲುವುದಲ್ಲ. ನೀವು ನ್ಯಾಯವಾಗಿದ್ದೀರಾ ಆದ್ರೂ ಅವರ ಕಡೆನೇ ಆಗ್ತಾ ಇದೆ ಕೇಸ್, ಆವಾಗ ಆ ಕೋರ್ಟ್ ಕೇಸ್ ಗೆಲ್ಲಲಿಕ್ಕೆ ಒಂದು ಅದ್ಭುತ ತಂತ್ರ ಇದೆ. ಮತ್ತೊಂದು ಕ್ಷೇತ್ರಕ್ಕೆ ಹೋಗ್ಲಿಕ್ಕೆ ನಾನು ಹೇಳ್ತೇನೆ ಯಾವ ರೀತಿ ಹೋಗ್ಬೇಕು ಅಂತ. ಸೊ ಅದ್ಭುತವಾದ ತಂತ್ರ ಇದೆ, ಖಂಡಿತವಾಗ್ಲೂ ನೀವು ಮಾಡಿ ನೋಡ್ಬೋದು. ಮತ್ತೆ ನಿಮ್ಮ ಸೈಟ್, ಮುಖ್ಯವಾಗಿ ತುಂಬಾ ಜನರಿಗೆ ಏನ್ ಸಮಸ್ಯೆ ಅಂದ್ರೆ ಮನೆ ಮಾರಾಟ ಆಗುದಿಲ್ಲ, ಸೈಟ್ ಮಾರಾಟ ಆಗುದಿಲ್ಲ. ಒಂದು ಜಾಗ ತಗೊಂಡಿರ್ತಾರೆ, ಈಗ ಮಾರಾಟ ಆಗ್ತಾ ಇಲ್ಲ, ಅಥವಾ ನಿಮ್ಮ ಹಣಕ್ಕೆ ಅದು ಮಾರಾಟ ಆಗ್ತಾ ಇಲ್ಲ. ಅದಕ್ಕೆ ಮಾಡಬೇಕಾದ ಸರಳ ತಂತ್ರ ಈ ತರಗತಿಯಲ್ಲಿ ಇದೆ. ಒಂದು ಪ್ರಯೋಗ ಮಾಡ್ಬೋದು. ಇದು ಕೂಡ ನಾನು ಪ್ರಯೋಗ ಕೊಟ್ಟಿದ್ದೇನೆ, ಆಲ್ರೆಡಿ ಸೇಲ್ ಆಗಿದೆ, ನಮ್ಮದೇ ಒಂದು ಜಾಗ ಆಗಿದೆ ಆ ತಂತ್ರವನ್ನು ಮಾಡಿ. ಸೊ ಅದರಿಂದ ಈ ತಂತ್ರವನ್ನು ನೀವು ಮಾಡ್ಬೋದು. ಮತ್ತೆ ತುಂಬಾ ಜನರಿಗೆ ಸ್ವಂತ ಮನೆಯ ಕನಸಿರ್ತದೆ. ಜಾತಕದಲ್ಲಿ ಯೋಗ ಇರಬೇಕು ನಿಮಗೆ. ಸೊ ಜಾತಕದಲ್ಲಿ ಯೋಗ ಇದೆ, ಏನೋ ಆಗ್ತಾ ಇಲ್ಲ, ಪದೇ ಪದೇ ಅಡೆತಡೆಗಳೇ ಬರ್ತಾ ಇದೆ, ಹಣದ ಸಮಸ್ಯೆಗಳು. ಸೊ ಸ್ವಂತ ಮನೆಯ ಕನಸನ್ನ ಅದನ್ನ ಹೇಗೆ ನನಸು ಮಾಡಬೇಕು ಈ ತರಗತಿಯಲ್ಲಿ ಅದು ವಿಚಾರದಲ್ಲಿ. ಧನಾಕರ್ಷಣೆ ಪ್ರಯೋಗ, ಆಕರ್ಷಣೆ, ಹಣವನ್ನು ಎಲ್ಲ ಕಡೆಯಿಂದ ಯಾವ ರೀತಿ ಆಕರ್ಷಣೆ ಮಾಡಬೇಕು, ಸಾಲಗಳು ಯಾವ ರೀತಿ ಮುಗಿಬೇಕು, ಸಾಲದಿಂದ ಹಿಂದೆ ಬಂದು ಹಣವನ್ನು ಯಾವ ರೀತಿ ಸಂಪಾದನೆ ಜಾಸ್ತಿ ಆಗಬೇಕು. ನಿಮಗೆ ಸಾಲ ಮುಗಿಬೇಕಂದ್ರೆ ಸಂಪಾದನೆ ಜಾಸ್ತಿ ಆಗಬೇಕು, ಇಷ್ಟೇ ಇರುವುದು. ಆ ಸಂಪಾದನೆ ಯಾವ ರೀತಿ ಜಾಸ್ತಿ ಮಾಡಬೇಕು, ಅದು ಯಾವ ಮೂಲದಿಂದ ಬರಬೇಕು, ಆ ಧನಾಕರ್ಷಣೆ ಯಾವ ರೀತಿ ಮಾಡಬೇಕು, ಅದ್ಭುತವಾದ ತಂತ್ರ ಈ ತರಗತಿಯಲ್ಲಿ ನೋಡಿ, ತುಂಬಾ ವಿಚಾರಗಳು. ಅದೇ ರೀತಿ ಅದೃಷ್ಟ, ಸರ್ ಕೆಲವರು ಹೇಳ್ತಾರೆ ನನಗೆ ಅದೃಷ್ಟವೇ ಇಲ್ಲ, ಮುಟ್ಟಿದ್ದೆಲ್ಲ ಮಣ್ಣು, ಈ ರೀತಿ ಮಾತಾಡೋರಿದ್ದಾರೆ. ಯಾವುದ್ರಲ್ಲೂ ಅದೃಷ್ಟ ಇಲ್ಲ. ಸೊ ಅದೃಷ್ಟವಂತರಾಗಬೇಕಿದ್ರೆ, ಸೊ ಅದೃಷ್ಟವಂತರಾಗಿ ಅವಕಾಶಗಳು ನಿಮಗೆ ಬರಬೇಕಿದ್ರೆ ಒಂದು ಉತ್ತಮ ಒಂದು ಪ್ರಯೋಗ ಯಾರು ಕೂಡ ಹೇಳಿಲ್ಲ ಇಲ್ಲಿ ತನಕ ಅಂತ ಒಂದು ಉತ್ತಮವಾದ ಒಂದು ತಂತ್ರ ಈ ತರಗತಿಯಲ್ಲಿದೆ. ಅದು ಇಲ್ಲಿ ಮಾತ್ರ, ಈ ತರಗತಿಯಲ್ಲಿ ಬೇರೆ ಬರ್ತದೆ ಅವರಿಗೆ. ಸೊ ಇನ್ನು ಲಕ್ಷ್ಮೀ ಪ್ರಾಪ್ತಿಗೆ ಕವಡೆ, ಕವಡೆಯ ಮುಖಾಂತರ ಲಕ್ಷ್ಮಿಯನ್ನು ಹೇಗೆ ಆಕರ್ಷಣೆ ಮಾಡಬೇಕು, ಇಂಥ ತುಂಬ ಇನ್ನೂ ಒಂದು ನಾಲ್ಕೈದು ವಿಚಾರಗಳು ತುಂಬ ಇದೆ. ಸೊ ಯಾವ ರೀತಿ ತಂತ್ರಗಳು ನೋಡಿ, ಇದಕ್ಕೆ ನಾವು ಎರಡು ಸಾವಿರದ ನೂರು ರೂಪಾಯಿ ಶುಲ್ಕವನ್ನು ಇಟ್ಟಿದ್ದೇವೆ. ಆ್ಯಕ್ಚುಲಿ ಇದಕ್ಕಿಂತ ಒಂದು ತುಂಬ ಹೇಳಬೇಕು, ಇದು ಮೊದಲ ಕ್ಲಾಸ್ಗೆ ನಾನು ಇಷ್ಟಿಟ್ಟಿರೋದು. ಮುಂದೆ ನಾನು ಈ ಕ್ಲಾಸನ್ನು ಮಾಡಿದ ಖಂಡಿತವಾಗ್ಲೂ ಇದಕ್ಕಿಂತ ಜಾಸ್ತಿ ಇರ್ತದೆ ಶುಲ್ಕ. ಆದ್ದರಿಂದ ಇವಾಗಲೇ ಜಾಯಿನ್ ಆಗೋರು ಆಗ್ಬೋದು. ಮುಂದಕ್ಕೆ ಇದರ ಶುಲ್ಕ ಖಂಡಿತವಾಗ್ಲೂ ಇದರ ದುಪ್ಪಟ್ಟಾಗ್ಬೋದು ಶುಲ್ಕ, ಯಾಕಂದ್ರೆ ಅದು ಅಷ್ಟೊಂದು ಚೆನ್ನಾಗಿ ತರಗತಿ. ಒಂದು ಆಫರ್ ಕೊಟ್ಟಿದ್ದೇವೆ ನಾವು, ಏನಂದ್ರೆ ಎರಡು ಸಾವಿರದ ನೂರು ರೂಪಾಯಿಗೆ ನಲವತ್ತಕ್ಕಿಂತಲೂ ಜಾಸ್ತಿಯಾದ ತಂತ್ರ ಮಂತ್ರ, ನಿಗೂಢ ತಂತ್ರ ಮಂತ್ರ ಯಂತ್ರ ತರಗತಿಗಳಿವೆ. ನಿಮ್ಮ ಬದುಕಿನಲ್ಲಿ ಖಂಡಿತವಾಗ್ಲೂ ಈ ತಂತ್ರ ಮಂತ್ರದಿಂದ ಅಡೆತಡೆಗಳು ನಿವಾರಣೆಯಾಗಿ ಲಕ್ಷ್ಮಿ ಆಕರ್ಷಣೆ ಆಗ್ಬೋದು, ಹಣದ ಆಕರ್ಷಣೆ ಆಗ್ಬೋದು, ಉದ್ಯೋಗದಲ್ಲಿ ಕಿರಿಕಿರಿ, ಮತ್ತೆ ಉದ್ಯೋಗದಲ್ಲಿ ಪ್ರಮೋಷನ್ ಯಾವ ರೀತಿ ಪಡಿಬೇಕು ಅದಕ್ಕೂ ಕೂಡ ಇದರಲ್ಲಿ ತಂತ್ರ ಇದೆ. ಪ್ರಮೋಷನ್ ಪ್ರಮೋಷನ್ಗೆ ಅಡೆತಡೆ ಇದೆ. ಬಹಳವಾದ ಸರಳವಾದ ರೀತಿಯ ತಂತ್ರಗಳು. ಸೊ ಮಾಡಿದಾಗ ಸಕ್ಸಸ್ ಆಗ್ತದೆ. ಈಗ ತುಂಬಾ ಜನ ನೋಡಿ ಇದ್ರು ಮಾಡಿದ್ರೆ ಆಗ್ತದ ಹಾಗೆ ಹೀಗೆ ನೆಗೆಟಿವ್ ಮಾತಾಡೋರು ಖಂಡಿತವಾಗ್ಲೂ ಬರಬೇಡಿ, ನಿಮ್ಗೆ ಆಗಲ್ಲ ಇದು. ನೆಗೆಟಿವ್ ಮಾತಾಡೋರು ಯಾರಿಗೆಲ್ಲ ನಂಬಿಕೆ ಇದೆ, ನಂಬಿಕೆ ಇದೆ, ನಂಬಿಕೆ ಇಟ್ಟು ಬನ್ನಿ. ನಮ್ಮ ತರಗತಿಗೆ ಬಂದವರು ನಂಬಿಕೆ ಇಟ್ಟು ಬಂದವರಿಗೆ ಎಲ್ರಿಗೂ ಸಕ್ಸಸ್ ಸಿಕ್ಕಿದೆ. ಅದು ಆ ಫೀಡ್ಬ್ಯಾಕ್ ತುಂಬಾ ಜನ ಕೊಟ್ಟಿದ್ದಾರೆ. ಸೊ ಈ ತರಗತಿ ಅದ್ಭುತವಾಗಿರ್ತದೆ, ಅದ್ಭುತವಾದ ತರಗತಿ. ಯಾವಾಗ? ಇದೇ ಬರ್ತಕ್ಕಂಥ ನವೆಂಬರ್ ಹದಿನೈದು, ಹದಿನಾರು, ಹದಿನೇಳು ಮೂರು ದಿನಗಳ ಕಾಲ ಇರ್ತದೆ. ಮೂರು ದಿನಗಳ ತುಂಬಾ ವಿಚಾರಗಳು ನಿಮ್ಗೆ ಸಿಗ್ಬೋದು. ರೆಕಾರ್ಡಿಂಗ್ ವಿಡಿಯೋ, ಯಾವುದೇ ಟೆನ್ಷನ್ ಇಲ್ಲ ನಿಮ್ಗೆ, ಯಾವಾಗ ಬೇಕಾದ್ರೂ ನೋಡ್ಬೋದು, ಆ್ಯಪಲ್ಲಿ ಇರ್ತದೆ. ಸೊ ಆದ್ರಿಂದ ಯಾರೆಲ್ಲ ಸೇರ್ತೀರಿ ಅವರು ತುಂಬ ಕ್ವಶನ್ ಕೇಳಬೇಡಿ. ಸಣ್ಣ ಒಂದು ಶುಲ್ಕ ಇಟ್ಟಿದ್ದೇವೆ, ಅದು ವಿದ್ಯೆಗೆ ಕೊಡ್ತಕ್ಕಂಥ. ಸರಸ್ವತಿ ಕೊಟ್ಟ ದುಡ್ಡು ಯಾವತ್ತೂ ಹೋಗುದಿಲ್ಲ. ಸರಸ್ವತಿಯ ದುಡ್ಡು ಕೊಟ್ಟಂತ ವಿದ್ಯೆಗೆ ನೀವು ಕೊಟ್ಟಂತ ದುಡ್ಡು ಅದು ಯಾವತ್ತೂ ವೇಸ್ಟ್ ಆಗುವುದಿಲ್ಲ. ಲಕ್ಷ್ಮಿಯ ರೂಪದಲ್ಲಿ ಖಂಡಿತವಾಗ್ಲೂ ಬರ್ತದೆ. ಅದಕ್ಕೆ ನಾವೇ ಉದಾಹರಣೆ ಇದ್ದೇವೆ. ಯಾಕಂದ್ರೆ ನಾವು ವಿದ್ಯೆ ಕಲಿಬೇಕಿದ್ರೆ ತುಂಬ ಹಣವನ್ನು ಖರ್ಚು ಮಾಡೋದು ಲಕ್ಷ್ಮಿಯ ರೂಪದಲ್ಲಿ ಖಂಡಿತವಾಗ್ಲೂ ಬರ್ತದೆ. ಸೊ ನಿಗೂಢ ಯಂತ್ರ ತಂತ್ರ ಮಂತ್ರ ತರಗತಿಗೆ ಎಲ್ಲರೂ ಜಾಯಿನ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಬರ್ತೇನೆ. ಎಲ್ರಿಗೂ ನಮಸ್ಕಾರ.